ಈ ಒಂದು ತೋಟದಲ್ಲಿ ನಾವು ಪಪ್ಪಾಯ ಬೆಳೆಗೆ ಗೊಬ್ಬರ ಕೊಟ್ಟಿದ್ದೀವಿ, ಸಾವಯವ ಗೊಬ್ಬರ.
ನಮಸ್ತೆ ರೈತರೇ, ಈ ಒಂದು ವಿಡಿಯೋ ನಾನು ಪಪ್ಪಾಯ ತೋಟದ ಬಗ್ಗೆ ಮಾಡಿದ್ದೀನಿ. ಲಾಸ್ಟ್ ಕೂಡ ಈ ತೋಟದ್ದು ಡೀಟೇಲ್ಸ್ ಹಾಕಿದ್ದೆ ನಾನು.
ಇಲ್ಲಿ ನೀವು ನೋಡ್ಬೋದು, ಈ ಬಡ್ಡಿಗೆ ಸುಮಾರು 2ರಿಂದ 3 kg ಒಂದೊಂದು ಗಿಡಕ್ಕೆ ನಾವು ಇದು ಕೊಟ್ಟಿದ್ದೀವಿ, ಗೊಬ್ಬರ ಕೊಟ್ಟಿದ್ದೀವಿ.
ಮತ್ತೊಂದು ಸರಿ ಇವಾಗ ಒಳ್ಳೆ ಬೆಳೆ ನಿಂತಿರೋದು ಮತ್ತು ಇಷ್ಟು ಬೇಸಿಗೆಯಲ್ಲೂ ಕೂಡ ಇವಾಗ ಈಲ್ಡಿಂಗ್ ಮತ್ತು ಇಳುವರಿ ಹೇಗಿದೆ ಅಂತ ನಾನು ನೋಡ್ಬೋದು.
ಇವಾಗ ಫಸಲು ತುಂಬ ಚೆನ್ನಾಗಿದೆ.
ಇವತ್ತು ತಾರೀಕು 20 ಏಪ್ರಿಲ್.
ಈ ತೋಟಕ್ಕೆ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಆಗಿತ್ತು,
ನಿನ್ನೆ ರಾತ್ರಿ ಕೂಡ ಮಳೆ ಆಗಿದೆ. ಹಸಿ ಮಳೆ ಚೆನ್ನಾಗಿದೆ.
ಅದನ್ನು ಕಂಟ್ರೋಲ್ ಮಾಡಿದೆ.
ಇನ್ನೂ ಆಗಬೇಕು ಮಳೆ, ಬಟ್ ಮಳೆ ಆಗಿದೆ.
ಇವಾಗ ಆಲ್ಮೋಸ್ಟ್ ಎಲ್ಲ ಗಿಡನೂ ತುಂಬ ಚೆನ್ನಾಗಿ ಬಂದಿದೆ.
ಈ ಒಂದು ಆಲ್ರೆಡಿ ಒಳ್ಳೆ ಒಂದು ಬೆಳೆ ಇದೆ.
ಇವಾಗ ಗೊಬ್ಬರ ಶಾರ್ಟೇಜಿಂದ ಸಾಕಷ್ಟು ವೈರಲ್ ಇನ್ಫೆಕ್ಷನ್ಸ್ ಆಗುತ್ತೆ.
ನಾವು ಅದಕ್ಕೆ ಸಾವಯವ ಗೊಬ್ಬರ ಒಂದು ಗಿಡಕ್ಕೆ 2ರಿಂದ 3 kg ಕೊಟ್ಟಿದ್ದೀವಿ.
ಪಪ್ಪಾಯಲ್ಲಿ ಸ್ವಲ್ಪ ವೈರಸ್ ಬರುತ್ತೆ, ಮುಟ್ರು, ಅದು ಮುಟ್ರು ಕಂಟ್ರೋಲ್ ಮಾಡೋದೇ ತುಂಬ ಒಂದು.
ಜೀವಾಮೃತ ಮಾಡಿ ಕೂಡ ನಾವು ಹಾಕಿದ್ದೀವಿ. ಮೇಲ್ಗಡೆ ಸ್ವಲ್ಪ ಮೋಟ್ರ್ ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ಮೋಟ್ರಿನ ಸ್ಪ್ರೇ ಕೊಟ್ಟು ಮತ್ತು ಫ್ಲವರಿಂಗ್ ಕೂಡ ಅದಕ್ಕೋಸ್ಕರ ಸ್ಪ್ರೇ ಕೊಟ್ಟಿದ್ದೀವಿ ನಾವು.
ಅದ್ರ ಜೊತೆಗೆ ಫ್ಲವರಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಒಳಗೆಲ್ಲ ನೋಡ್ಬೋದು,
ಇವಾಗ ಈ ಟೈಪ್ ನಮ್ಮ ಬೆಳೆ ಇದೆ.
ಈ ಭಾಗದಲ್ಲಿ ತುಂಬ ಚೆನ್ನಾಗಿ ಪಪ್ಪಾಯ ಬಂದಿದೆ ಆಲ್ರೆಡಿ.
ಒಳ್ಳೆ ಒಂದು ಇಳುವರಿ ತಗೋಬೋದು ನಾವು. ನಾವು ಪಪ್ಪಾಯ ಗಿಡ ಮತ್ತು ಅಡಿಕೆ, ತೆಂಗು, ಬಾಳೆ ಎಲ್ಲ ಬೆಳೆಯಲ್ಲೂ ಯೂಸ್ ಮಾಡ್ಬೋದು. ನಾವು ಈ ಪಪ್ಪಾಯಿ ಬೆಳೆಯಲ್ಲಿ ಯೂಸ್ ಮಾಡಿದಂಥ ಉದಾಹರಣೆ ನಿಮ್ಮ ಮುಂದೆನೇ ನೋಡ್ಬೋದು. ಹೆಚ್ಚಿನ ಮಾಹಿತಿಗೆ 9986719421 ಈ ನಂಬರ್ ಕಾಲ್ ಮಾಡಿರಿ, ಗೊಬ್ಬರದ ಬಗ್ಗೆ ಮಾಹಿತಿ ಸಿಗುತ್ತೆ.
ಇದು ನಾವು ಗೊಬ್ಬರ ಆರಾಮಾಗಿ ನಾವು ಅಡಿಕೆ, ತೆಂಗೆ, ಬಾಳೆ,
ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಪಪ್ಪಾಯ ಮತ್ತು ಅಡಿಕೆಗೆಲ್ಲ ಕೊಡ್ಬೋದು.
ಧನ್ಯವಾದ.
ತುಂಬ ಚೆನ್ನಾಗಿದೆ.